ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಬ್ಬಟ್ಟಿನ ಹೂರಣ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು 2 ಮೀಡಿಯಂ ಸೈಜ್ದು ಕಾಯಿನ ತೊಗೊಂಡಿದ್ದೀನಿ. ಅದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ತುರಿದಿರೋ ತೆಂಗಿನಕಾಯಿನ ಮಿಕ್ಸಿಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನು ಒಂದು ಚಿಕ್ಕ ಚಿಕ್ಕದಾದಂತಹ 10ರಿಂದ 12 ಒಬ್ಬಟ್ಟನ್ನ ಮಾಡ್ಬೋದು, ಆ ಮೆಷರ್ಮೆಂಟ್ಗೆ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಸೊ ಇಲ್ಲಿ ಮಿಕ್ಸಿಲಿ ಮಾಡ್ಕೊಂಡಿರೋಂತಹ ತೆಂಗಿನಕಾಯಿ ತುರಿನ ಪಾವು ಲೆಕ್ಕದಲ್ಲಿ, ಇದು 1.5 ಪಾವ್ನಷ್ಟು ಲೆಕ್ಕದಲ್ಲಿ ನಾನು ತೊಗೊಂಡಿದ್ದೀನಿ ಕಾಯಿ ತುರಿನ. ಅಂದರೆ ಇದನ್ನು ಮೆಷರ್ಮೆಂಟ್ ಮಾಡೋವಾಗ ಟೈಟಾಗಿ ಅಮ್ಕಿ ಮೆಷರ್ ಮಾಡೋದೇನು ಬೇಕಿಲ್ಲ, ಸುಮ್ಮನೆ ಹಾಗೆ ಹಗುರವಾಗೇ ಕಾಯಿ ತುರಿನ ಹಾಕಿ ಅದನ್ನು 1.5 ಪಾವು ಬರುವಷ್ಟು ಲೆಕ್ಕಕ್ಕೆ ನಾನು ತೊಗೊಂಡಿದ್ದೀನಿ. ಹೂರಣಕ್ಕೆ ಕಾಯಿ ರೆಡಿ ಮಾಡ್ಕೊಂಡಾದ್ಮೇಲೆ ಅದರ ಜೊತೆಗೆ ಏಲಕ್ಕಿ ಪುಡಿ ಬೇಕಾಗಿದೆ. ಹಾಗಾಗಿ 4 ಎಸಳನ್ನು ತೊಗೊಂಡು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಲವನ್ನು 1 ಪಾವು ಆಗುವಷ್ಟು ಬೆಲ್ಲದ ಪುಡಿನ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಗಸಗಸೆ ಬೇಕು, ಹಾಗಾಗಿ 2ರಿಂದ 3 ಸ್ಪೂನ್ ಆಗುವಷ್ಟು ಗಸಗಸೆನ ಎತ್ತಿಟ್ಕೊಂಡಿದ್ದೀನಿ. ಗಸಗಸೆ ಪರಿಮಳ ಬರೋ ಹಾಗೆ ಸ್ವಲ್ಪ ಕೆಂಪಗೆ ಆಗೋ ಹಾಗೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಹದಕ್ಕೆ ನಾವು ಗಸಗಸೆನ ಹುರ್ಕೊಂಡ್ರೆ ಸಾಕು. ನಿಮ್ಮ ಮನೇಲಿ ಸ್ವೀಟ್ ಮಾಡಲಿಕ್ಕೆ ಯಾವುದೇ ಪಾತ್ರೆ ಇಲ್ಲದೆ ಇದ್ದರೆ ಈ ಥರ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಆ ನೀರನ್ನ ಚೆಲ್ಲಿ ಅದಾದ ನಂತರ ನೀವು ಸ್ವೀಟ್ ಬೇಕಿದ್ದರೆ ಮಾಡ್ಕೊಳ್ಬಹುದು. ಪುಡಿ ಮಾಡ್ಕೊಂಡಿರೋ ಬೆಲ್ಲನ ಪಾತ್ರೆಗೆ ಹಾಕ್ಕೊಳ್ತೀನಿ. ನಂತರ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಈಗ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಎಲ್ಲ ಕರಗಬೇಕು. ಬೆಲ್ಲ ಕುಟ್ಟಿ ಪುಡಿ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಈ ರೀತಿ ತುರಿಯೋದು ಬರುತ್ತಲ್ಲ, ಅದರಲ್ಲಿ ಬೆಲ್ಲವನ್ನು ತುರ್ಕೊಂಡು ಸಹ ಪುಡಿ ಪುಡಿ ಮಾಡ್ಕೊಳ್ಬಹುದು. ಕರಗಿದ ಬೆಲ್ಲನ ಸೋಸ್ಕೋತಾ ಇದ್ದೀನಿ. ಅದರಲ್ಲಿ ಏನಾದ್ರು ಕಲ್ಲಿನಂಶ ಏನಾದ್ರು ಇದ್ದರೆ, ಕಸ ಇದ್ದರೆ ಹೋಗಲಿ ಅಂತ. ಸೋಸ್ಕೊಂಡಿರೋಂತಹ ಬೆಲ್ಲದ ಪಾಕಕ್ಕೆ ನಾನೀಗ ಕಾಯಿ ತುರಿನ ಹಾಕ್ತಾಯಿದ್ದೀನಿ.
ಕಾಯಿ ತುರಿ ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಕೈ ಆಡಿ ನೀರಿನ ಅಂಶ ಆದಷ್ಟು ಹೋಗಬೇಕು. ಅಲ್ಲಿ ತನಕ ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ಕಾಯಿ ಬೆಂದಿದೆ ಅನ್ನೋವಾಗ ಪುಡಿ ಮಾಡ್ಕೊಂಡಿರೋಂತಹ ಏಲಕ್ಕಿನ ಹಾಕೊಳ್ಳೋದು, ಹಾಗೆಯೇ ಗಸಗಸೆನೂ ಸಹ ಹಾಕೋಬೇಕು. ಸ್ವಲ್ಪ ನೀರಿನ ಅಂಶ ಇರಬೇಕು, ತುಂಬಾ ಡ್ರೈ ಆಗೋ ಥರ ನಾವು ಇದನ್ನು ಹೂರಣ ಮಾಡ್ಕೊಳ್ಬಾರ್ದು. ಯಾಕೆಂದರೆ ಒಬ್ಬಟ್ಟು ತಟ್ಟಬೇಕಾದ್ರೆ ನಮಗೆ ತುಂಬ ಗಟ್ಟಿಯಾದರೆ ತಟ್ಟೋದಕ್ಕೆ ಆಗೋದಿಲ್ಲ.
ಒಬ್ಬಟ್ಟಿನ ಹೂರಣ ಆರಿದ ನಂತರ ಈ ಕನ್ಸಿಸ್ಟೆನ್ಸಿಗೆ ಸಿಕ್ಕಿದ್ರೆ ನಮಗೆ ಸಾಕು, ತಟ್ಟೋದಕ್ಕೆ ಸುಲಭವಾಗಿ ಇರುತ್ತೆ.